ನಮಸ್ಕಾರ ಫ್ರೆಂಡ್ಸ್, ಪಾಯಿಂಟೆಡ್ ಸ್ಟಿಚ್ ಒಂದು ಬಂದರೆ ಸಾಕು, ನಾವು ಈಸಿಯಾಗಿ ಕೋಟ್ ಸ್ಟಿಚಿಂಗ್ ಮಾಡ್ಬೋದು. ಇದಕ್ಕೇನು ಪೈಪಿಂಗ್ ಪೀಸು ಇರೋದಿಲ್ಲ, ಹಾಗೆಯೇ ನೆಕ್ ಪೀಸು ಈ ಥರ ಕಾಜಾಪಟ್ಟಿ ಏನು ಎಕ್ಸ್ಟ್ರಾ ಏನೂ ಬರೋದಿಲ್ಲ, ಎಲ್ಲ ಇದರಲ್ಲೇ ಇರುತ್ತೆ. ಎಕ್ಸ್ಟ್ರಾ ಪೀಸ್ ಏನು ಕಟ್ ಮಾಡ್ಕೊಳೋ ಅವಶ್ಯಕತೆ ಇರೋದಿಲ್ಲ, ಅಷ್ಟು ಈಸಿಯಾಗಿ ಬಿಗಿನರ್ಸ್ ಕೂಡ ಇದನ್ನು ಸ್ಟಿಚ್ ಮಾಡ್ಬೋದು. ಬನ್ನಿ ಅದು ಹೇಗೆ ಅಂತ ನೋಡೋಣ. ನಾನು ಇಲ್ಲಿ ಮೊದಲಿಗೆ ಕೋಟ್ ಎರಡು ಪೀಸ್ ಬಂದಿದೆ, ಇದು ಲೆಫ್ಟು ರೈಟು ಎರಡು ಸೈಡ್. ನಾನು ಇಲ್ಲಿ ಏನು ಮಾರ್ಕ್ ಹಾಕ್ತಾಯಿದ್ದೀನಿ ಅದೇ ರೀತಿಯಾಗಿ ಅಷ್ಟೇ ಮೆಷರ್ಮೆಂಟಲ್ಲಿ ಸ್ಟಿಚ್ ಮಾಡಬೇಕು. ಇದಕ್ಕೆ ಇಂಪಾರ್ಟೆಂಟ್ ಒಂದು ಏನಂದರೆ, ಒಂದೇ ಸೈಡು ಸ್ಟಿಚ್ ಹಾಕ್ತೀವಲ್ಲ, ಒಂದೇ ಒಂದು ಸೈಡ್ ಏನು ಸ್ಟಿಚ್ ಹಾಕಿರ್ತೀವೋ ನಾವು ಎಲ್ಲಿ ಸ್ಟಿಚ್ ಹಾಕಿದ್ರೂ ಅದೇ ಮಾರ್ಜಿನಲ್ಲಿ ಬರಬೇಕು. ಆಗ ಮಾತ್ರ ಇದು ಕೋಟ್ ಫಿನಿಶಿಂಗ್ ನೀಟಾಗಿ ಬರೋದು. ಹೊಲಿಯೋದೇನು ತುಂಬ ಏನು ಕಷ್ಟ ಏನಿಲ್ಲ, ತುಂಬಾ ಈಸಿ ಇದು. ನೋಡಿ, ನಾನೀಗ ಮಾರ್ಕ್ ಹಾಕಿದ್ದೀನಲ್ಲ, ಸೇಮ್ ಅದೇ ಪಾಯಿಂಟೆಡ್ ಸ್ಟಿಚ್ ಹಾಕಬೇಕು ಎಲ್ಲ ಕಡೆಯೂ. ಎಲ್ಲ ಕಡೆ ಸ್ಟಿಚ್ ಹಾಕಿ ಇದನ್ನು ನ್ಯಾಚ್ ಹಾಕ್ತಾಯಿದ್ದೀನಿ. ನ್ಯಾಚ್ ಹಾಕಿ ಇದನ್ನು ಟರ್ನ್ ಮಾಡ್ತಾಯಿದ್ದೀನಿ. ಇದಕ್ಕೆ ಕಾಜಾಪಟ್ಟಿ ಏನು ಎಕ್ಸ್ಟ್ರಾ ಇರೋದಿಲ್ಲ, ಇದರಲ್ಲೇ ಇರುತ್ತೆ. ಹಾಫ್ ಇಂಚ್ ಎಕ್ಸ್ಟ್ರಾ ಹಾಕ್ಕೊಂಡಿರ್ತೀವಿ. ಈಗ ಇದನ್ನು ರಿವರ್ಸ್ ಮಾಡಿಕೊಂಡು ಸುತ್ತು ಅಷ್ಟೇ ಇದೇ ಥರನೇ ಸ್ಟಿಚ್ ಹಾಕ್ಕೋಬೇಕಾಗುತ್ತೆ. ಇದಕ್ಕಾದ್ರೂ ಮೇಲೆ ನಾವೇನು ಸ್ಟಿಚ್ ಹಾಕ್ತೀವಿ ಅದು ಕೂಡ ಪಾಯಿಂಟೆಡ್ ಸ್ಟಿಚ್ಚಲ್ಲೇ ಇರಬೇಕು, ಆವಾಗಲೇ ಇದು ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ. ಎಲ್ಲೂ ಕಚ್ಚಾ ಪೀಸ್ ಅನ್ನೋದು ಒಂಚೂರು ಕಾಣಿಸೋದೇ ಇಲ್ಲ, ಆ ರೀತಿಯಾಗಿ ಬರುತ್ತೆ ಇದು. ಈಗ ನಾವೇನು ಮಾರ್ಕ್ ಹಾಕಿದ್ದೀನಿ, ಅದ್ರ ಮೇಲೆ ಸ್ಟಿಚ್ ಹಾಕಿದ್ದೀನಿ. ಇದನ್ನು ತಿರುಗಿಸಿ ಈಗ ಕರೆಕ್ಟಾಗಿ ಎಲ್ಲ ಕಡೆಯೂ ಬಟ್ಟೆ ಕರೆಕ್ಟ್ ಮಾಡಿಕೊಂಡು ಸ್ಟಿಚ್ ಹಾಕ್ತಾಯಿದ್ದೀನಿ. ಇದೇ ರೀತಿಯಾಗಿ ಎರಡು ಪೀಸ್ ಕೂಡ ರೆಡಿ ಮಾಡ್ಕೋಬೇಕಾಗುತ್ತೆ. ಕಟಿಂಗಿಗಿನ್ನ ಸ್ಟಿಚ್ ಮಾಡೋದು ತುಂಬಾ ಈಸಿ ಫ್ರೆಂಡ್ಸ್ ಇದು. ಇನ್ನು ಕಟಿಂಗ್ ಮಾಡೋದು ಸ್ವಲ್ಪ ಹೊಸಬ್ರಿಗೆ ಟಫ್ ಅನಿಸುತ್ತೆ. ಕಟಿಂಗ್ ಮಾಡೋದಕ್ಕಿಂತ ಈ ಸ್ಟಿಚಿಂಗ್ ಮಾಡೋದು ತುಂಬಾ ಈಸಿ ಇದು. ನೋಡಿ, ನಾನು ಈ ಥರ ಎರಡು ಪೀಸ್ ರೆಡಿ ಮಾಡ್ಕೊಂಡಿದ್ದೀನಿ. ಲೆಫ್ಟ್ ರೈಟ್ ಎರಡು ಸೈಡ್ ಕೂಡ ರೆಡಿಯಾಗಿದೆ. ನೋಡಿ, ಇದು ಹಾಫ್ ಇಂಚಿಗೆ ಕಾಜಾ ಬರುತ್ತೆ ಇದಕ್ಕೆ. ನಂತರ ಈಗ ಬ್ಯಾಕ್ ಪೀಸ್ ತೊಗೋಬೇಕು. ಬ್ಯಾಕ್ ಪೀಸು ಈ ಥರನೇ ರೆಡಿ ಮಾಡಬಾರ್ದು. ಮೊದಲಿಗೆ ಒಂದು ಪೀಸ್ ಸಿಂಗಲ್ ಪೀಸ್ ಮಾತ್ರ ಹಾಕ್ಕೊಂಡು ಎರಡೂ ಸೈಡು ಹಾಫ್ ಇಂಚ್ ಬರೋ ಹಾಗೆ ನಾವೇನು ಇದಕ್ಕೆ ಫಸ್ಟಿಗೆ ತಿರುಗಿಸಿ ಹಾಕಿದ್ದೀವಿ ಅದೇ ಮಾರ್ಜಿನ್ ಇದರಲ್ಲೂ ಉಳಿದಿರುತ್ತೆ. ನೋಡಿ, ಈಗ ನಾನು ಇಲ್ಲಿ ಮಾರ್ಕ್ ಹಾಕ್ತಾಯಿದ್ದೀನಲ್ಲ, ಅದು ಅಷ್ಟಕ್ಕೆ ಎರಡೂ ಸೈಡು ಕರೆಕ್ಟಾಗಿ ಬಿಟ್ಕೋಬೇಕಾಗತ್ತೆ. ನಂತರ ಇದನ್ನು ಶೋಲ್ಡ್ರ್ ಜಾಯಿಂಟ್ ಮಾಡ್ಕೋಬೇಕು ಎರಡೂ ಸೈಡ್. ನೋಡಿ, ಎರಡು ಸೈಡು ಕರೆಕ್ಟಾಗಿ ಬಿಟ್ಕೊಂಡಿರಬೇಕು. ಮತ್ತು ಇದ್ರ ಮೇಲೆ ಇನ್ನೊಂದು ಪೀಸ್ ಇದೆ, ಬ್ಯಾಕ್ ಪೀಸ್ ಡಬಲ್ ಇರುತ್ತೆ. ಇದನ್ನು ಇನ್ನೊಂದು ಪೀಸ್ನ ಮೇಲೆ ಹಾಕ್ತಾಯಿದ್ದೀನಿ.
ಕರೆಕ್ಟಾಗಿ ಮತ್ತು ಇದಕ್ಕೂ ಕೂಡ ಪಾಯಿಂಟೆಡ್ ಸ್ಟಿಚ್ಚೇ ಬರಬೇಕು. ಎಲ್ಲ ಕಡೆ ಫುಲ್ಲು ಹಾರ್ಮೋಲ್ ಹತ್ರ, ಹಾಗೆಯೇ ಶೋಲ್ಡ್ರ್ ಜಾಯಿಂಟ್, ಬ್ಯಾಕ್ ನೆಕ್, ಹಾಗೆಯೇ ಬಾಟಮಲ್ಲಿ ಇಷ್ಟಕ್ಕೂ ಕೂಡ ಇದೇ ಥರ ಸ್ಟಿಚ್ ಹಾಕ್ಕೋಬೇಕು. ಈಗ ನೋಡಿ, ನಾನು ಬಾಟಮಲ್ಲಿ ಕೂಡ ಇದೇ ರೀತಿಯಾಗಿ ಸ್ಟಿಚ್ ಹಾಕ್ತಾಯಿದ್ದೀನಿ. ಪಾಯಿಂಟೆಡ್ ಸ್ಟಿಚ್ ಒಂದು ನೀವು ರೂಢಿ ಮಾಡ್ಕೊಂಬಿಟ್ರೆ ಕೋಟ್ ಕಟಿಂಗ್ ಸ್ಟಿಚಿಂಗ್ ಮಾಡೋದು ತುಂಬಾ Easy. Coat ಕಟಿಂಗ್ ಯಾರಿಗೆ ವಿಡಿಯೋ ನೋಡಿಲ್ಲ, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದರದ್ದು ಹೈ ಕಾರ್ಡ್ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇದಕ್ಕೂ ಕೂಡ ಎಲ್ಲ ಕಡೆ ನ್ಯಾಚ್ ಹಾಕಿ ಸೈಡ್ ಫಿಟ್ಟಿಂಗ್ ಮಾಡ್ತೀವಲ್ಲ ಅಲ್ಲಿ ಮಾತ್ರ ಬಿಟ್ಟು ಇದನ್ನು ಈ ರೀತಿ ವಾಪಸ್ ತೆಗಿಬೇಕು. ಇದನ್ನು ನೋಡಿ, ಶೋಲ್ಡ್ರ್ ಹತ್ರ ಎಷ್ಟು ಕರೆಕ್ಟಾಗಿ ಬರುತ್ತೆ ಅಂದರೆ ನಾವು ಶೋಲ್ಡ್ರ್ ಜಾಯಿಂಟ್ ಮಾಡಿದ್ದೇ ಗೊತ್ತಾಗಲ್ಲ, ಅಷ್ಟು ನೀಟಾಗಿ ಬಂದಿರುತ್ತೆ ಇದು. ಬ್ಯಾಕ್ ನೆಕ್ಕು ಎಲ್ಲ ಕಡೆ ಬಟ್ಟೆನ ಈವನ್ನಾಗಿ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ, ಎಲ್ಲೂ ಒಂಚೂರು ಕೂಡ ಕಚ್ಚಾ ಪೀಸ್ ಅನ್ನೋದು ಕಾಣಿಸೋದೇ ಇಲ್ಲ. ಈಗ ಇದಕ್ಕೆ ಎಲ್ಲ ಕಡೆ ಪಾಯಿಂಟೆಡ್ ಸ್ಟಿಚ್ ರೌಂಡಾಗಿ ಹಾಕ್ಕೊಂಬರ್ಬೇಕು. ನೋಡಿ, ಕಿನಾರಿ ಸ್ಟಿಚ್ ಹಾಕಿದ್ರೆ ಅಷ್ಟು ನೀಟಾಗಿ ಕಾಣಿಸಲ್ಲ ಇದು, ಹಾಗಾಗಿ ಇದಕ್ಕೆ ಕೋಟ್ಗೆ ಏನಿದ್ರು ಪಾಯಿಂಟೆಡ್ ಸ್ಟಿಚ್ ಹಾಕಬೇಕು. ಯಾರು ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ, ಎಲ್ಲ ಕಡೆಗೂ ರೆಡಿ ಆಯಿತು ಇದು. ಎಷ್ಟು ಕರೆಕ್ಟಾಗಿ ಬಂದಿದೆ. ಎಕ್ಸ್ಟ್ರಾ ಪೈಪಿಂಗ್ ಪೀಸ್ ಬೇಕಾಗಲ್ಲ, ಹಾಗೆಯೇ ಕಾಜಾಪಟ್ಟಿ ಪೀಸ್ ಕೂಡ ಬೇಕಾಗಲ್ಲ ಇದಕ್ಕೆ. ಈಗ ಕರೆಕ್ಟಾಗಿ ಎರಡು ಸೈಡ್ ಸೈಡ್ ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಕಡೆಯೂ ಕರೆಕ್ಟಾಗಿ ಇದೆ. ಒಂದು ಸೈಡ್ ನೀವು ಮಾರ್ಜಿನ್ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ಈ ಸೈಡ್ ಫಿಟ್ಟಿಂಗಲ್ಲಿ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಒಂದೇ ಮಾರ್ಜಿನಲ್ಲಿ ಸ್ಟಿಚ್ ಮಾಡಿಕೊಂಡ್ರೆ ಕೋಟ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಎರಡು ಸೈಡ್ ಒಂದು ಕಾಲು ಇಂಚ್ ಮಾರ್ಜಿನ್ಗೆ ಸ್ಟಿಚ್ ಹಾಕ್ಕೋಬೇಕು. ಆನಂತರ ಮತ್ತೆ ಅದನ್ನು ತಿರುಗಿಸಿ ಆ ಏನು ನಾವು extra half inch margin side ಫಿಟ್ಟಿಂಗಿಗೆ ಅಂತ ಬಿಟ್ಟಿರ್ತೀವೋ ಆ ಹಾಫ್ ಇಂಚಿಗೆ ಈಗ ಸ್ಟಿಚ್ ಹಾಕ್ಕೋಬೇಕು.
ಹಾಫ್ ಇಂಚಿಗೆ ಹಾಕ್ಕೊಂಡ್ರೆ ಇದು ಕರೆಕ್ಟಾಗಿ ಬರುತ್ತೆ. ಎಲ್ಲೂ ನಮಗೆ ಕಚ್ಚಾ ಪೀಸ್ ಅನ್ನೋದು ಕಾಣಿಸೋದೇ ಇಲ್ಲ. ಈ ರೀತಿ ಡಬಲಲ್ಲಿ ನಾವು ಸ್ಟಿಚಿಂಗ್ ಮಾಡಿದ್ರೆ ತುಂಬ ದಿನ ಬಾಳಿಕೆ ಕೂಡ ಬರುತ್ತೆ. ಈಗ ಇದನ್ನು ನಾವು ಏನು ಸೈಡ್ ಫಿಟ್ಟಿಂಗ್ ಮಾಡಿರ್ತೀವೋ ಅದನ್ನು ಬ್ಯಾಕ್ ಸೈಡಿಗೆ ಬರೋ ಹಾಗೆ ಈ ರೀತಿ ಪ್ಯಾಂಟೆಡ್ ಮತ್ತೆ ಸ್ಟಿಚ್ ಹಾಕ್ಕೋಬೇಕು. ಈ ರೀತಿ ಹಾಕಿದ್ರೆ ಇದು ಉಲ್ಟಾ ಸೀದಾ ಅನ್ನೋದು ಕೂಡ ಗೊತ್ತಾಗಲ್ಲ, ಅಷ್ಟು ಕರೆಕ್ಟಾಗಿ ಬಂದಿರುತ್ತೆ ಇದು. ನೋಡಿ, ಎರಡು ಸೈಡು ಈ ರೀತಿಯಾಗಿ ಸೈಡ್ ಫಿಟ್ಟಿಂಗ್ ಕೂಡ ರೆಡಿಯಾಗಿದೆ ಇದು. ಇಷ್ಟೇ. ಇದು ಏನು ಕೋಟು ತುಂಬಾ ಈಸಿ ಫ್ರೆಂಡ್ಸ್. ಇನ್ನು ಕಟಿಂಗಿಗಿನ ಸ್ಟಿಚಿಂಗ್ ಮಾಡೋದು ತುಂಬಾ ಈಸಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.